ಎಲ್ಲ ಮಲಗಿದ್ದೀರಿ ಅಂತ ಕಾಣಿಸ್ತದೆ. ನೀವು ಮಲಗಿದ್ದೀರಾ ಇಲ್ವಾ? ಯಾವಾಗಲೂ ಎದ್ದಿರ್ಬೇಕು, ರಾತ್ರಿನೂ ಎದ್ದಿರ್ಬೇಕಾದಂತ ಕಾಲ ಇದು. ಕಾರಣ ಏನು ಅಂತ ಹೇಳಿದ್ರೆ, ಪಾಕಿಸ್ತಾನದ ಉಗ್ರರನ್ನ ಸದೆ ಬಡಿಯವರೆಗೂ ಕೂಡ ಯುವ ಕಾಂಗ್ರೆಸ್ನವರು ಮಲಗಲ್ಲ ಅಂತಕ್ಕಂಥ ಶಪಥವನ್ನ ಮಾಡಬೇಕಾದಂತ ಸಂದರ್ಭ. ಏನ್ ಹೇಳಿ, ಯಾರು ಈ ದೇಶಕ್ಕೆ ನಿದ್ದೆಗೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರನ್ನ ಸದೆ ಬಡಿತಕ್ಕಂಥ ಕೆಲಸವನ್ನ ಇವತ್ತು ಭಾರತೀಯ ಸೈನ್ಯ ಮಾಡ್ತಾ ಇದೆ. ಅವ್ರಿಗೆ ಶಕ್ತಿ ತುಂಬುವವರೆಗೂ ಕೂಡ ನಾವು ವಿರಮಿಸಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಅಖಿಲ ಭಾರತ ಯುವ ಕಾಂಗ್ರೆಸ್ ಮತ್ತು ರಾಮನಗರ ಜಿಲ್ಲಾ ಯುವ ಕಾಂಗ್ರೆಸ್ ಇವತ್ತು ಹೇಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸಮಾವೇಶವನ್ನ ಇಲ್ಲಿ ನಾವು ಸೇರಿದ್ದೇವೆ. ಯುವಕರನ್ನ ನೀವು ಕಡೆಗಾಣಬೇಡಿ. ಯುವಕರಿಗೆ ತನ್ನದೇ ಆದಂತಹ ಶಕ್ತಿ ಇದೆ. ಯುವಕರು ಈ ದೇಶವನ್ನ ಕಾಯ್ತಾ ಇದ್ದಾರೆ. ಈ ಸಿಂಧೂರಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ಯಾರು ರಾಜಕಾರಣಿಗಳಲ್ಲ, ತೀರ್ಮಾನ ಮಾಡ್ತಕ್ಕಂಥವರಲ್ಲ. ಆ ಯುದ್ಧದ ಮೈದಾನದಲ್ಲಿ ಹಗಲು ರಾತ್ರಿ ಸಾವು ನೋವನ್ನು ಲೆಕ್ಕಿಸದೆ ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥ ಯುವಕರು ಇವತ್ತು 140 ಕೋಟಿ ಜನರನ್ನ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಶಕ್ತಿಯನ್ನ ನಾವು ಅಲೆಗಳಿಬಾರ್ದು, ಅಲೆಗಳಿಬಾರ್ದು. ಇವತ್ತು ನಮ್ಮ ಶಕ್ತಿ, ಈ ದೇಶದ ಶಕ್ತಿ ಏನು ಅಂತ ಅಂದ್ರೆ ಯುವ ಶಕ್ತಿ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ನಾವೆಲ್ಲರೂ ಕೂಡ ಯುವಕರನ್ನ ಬೆಳೆಸ್ಬೇಕಾಗ್ತದೆ, ಯುವಕರನ್ನ ಗೌರವಿಸ್ಬೇಕಾಗ್ತದೆ.